Kempegowda ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲಿ ಡೆಡ್ಲಿ ಆಕ್ಸಿಡೆಂಟ್ ಆಗಿತ್ತು. ಇನ್ನು ಏರ್ಪೋರ್ಟ್ನಲ್ಲಿ ಕೆಟ್ಟು ನಿಂತಿದ್ದಂತಹ ವಿಮಾನಕ್ಕೆ ಟಿಟಿ ಡಿಕ್ಕಿ ಆಗಿರುವಂತಹ ಘಟನೆ ಇದು. ಏರ್ಪೋರ್ಟ್ನಲ್ಲಿ ಕೆಟ್ಟು ನಿಂತಿದ್ದಂತಹ ವಿಮಾನಕ್ಕೆ ಟಿಟಿ ಗಾಡಿ ಡಿಕ್ಕಿ ಆಗಿರುವಂಥದ್ದು. ಇನ್ನು ಎಂಜಿನ್ ರಿಪೇರಿಯಿಂದಾಗಿ ಆ ವಿಮಾನ ಕೆಟ್ಟು ನಿಂತಿತ್ತು. ಇದು ಬೆಂಗಳೂರು ಅಂತಾರಾಷ್ಟ್ರೀಯ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಆಗಿರುವಂತಹ ಘಟನೆ. ಇನ್ನು ಸಿಬ್ಬಂದಿಯನ್ನು ಬಿಟ್ಟು ವಾಪಸ್ ಬರ್ತಾ ಇದ್ದ ಸಂದರ್ಭದಲ್ಲಿ ನಡೆದಿರುವಂತಹ ಅವಘಡ. ಟಿಟಿ ಗಾಡಿ ಚಾಲಕ ಸಿಬ್ಬಂದಿಯನ್ನು ಬಿಟ್ಟು ವಾಪಸ್ ಬರ್ತಾ ಇದ್ರು. ಇನ್ನು ಡಿಕ್ಕಿ ರಭಸಕ್ಕೆ ಈಗಾಗಲೇ ನುಜ್ಜುಗುಜ್ಜಾಗಿದೆ ಟಿಟಿ ಗಾಡಿ. ವಾಹನ ಚಾಲಕನಿಗೂ ಕೂಡ ಈಗ ಸಣ್ಣ ಪುಟ್ಟ ಗಾಯ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಕೂದಲೆಳೆ ಅಂತರದಲ್ಲಿ ಭಾರಿ ಅನಾಹುತ ಒಂದು ತಪ್ಪಿದೆ. ಈಗಾಗಲೇ ಘಟನೆ ಬಗ್ಗೆ ನಾಗರಿಕ ವಿಮಾನಯಾನ ಇಲಾಖೆ ಈಗ ತನಿಖೆಗೂ ಕೂಡ ಈಗ ಮುಂದಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಆಗಿರುವಂತಹ ಘಟನೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಈ ವಿಮಾನ ಏನು ನಿಂತಿತ್ತಲ್ಲ, ಈ ವಿಮಾನ ಇದು ಕೆಟ್ಟು ನಿಂತಿತ್ತು. ಕಾರಣ ಇದು ಇಂಜಿನಲ್ಲಿ ದೋಷ ಇತ್ತು. ಹಾಗಾಗಿ ಅಲ್ಲಿ ವಿಮಾನವನ್ನು ಒಂದು ಕಡೆ ನಿಲ್ಲಿಸಿದ್ರು. ಅಂದರೆ ಇದು ಏರ್ಪೋರ್ಟ್ ಒಳಗಡೆ ನಿಲ್ಲಿಸಿದ್ರು. ಆ ಸಂದರ್ಭದಲ್ಲಿ ಟಿಟಿ ಗಾಡಿ ಅಲ್ಲಿಯ ಸಿಬ್ಬಂದಿಗಳನ್ನು, ಪ್ಯಾಸೆಂಜರ್ಗಳನ್ನ ಒಳಗಡೆ ಬಿಟ್ಟು ವಾಪಸ್ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ನುಜ್ಜುಗುಜ್ಜಾಗಿರುವಂಥದ್ದು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಅಂದರೆ ಟಿಟಿ ಗಾಡಿಯ ಮೇಲ್ಛಾವಣಿ ಫುಲ್ ಜಖಮ್ ಆಗಿ ಹೋಗಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅಂದರೆ ಇಲ್ಲಿ ಈ ಚಾಲಕನ ನಿರ್ಲಕ್ಷ್ಯ ಇದರಲ್ಲಿ ಎದ್ದು ಕಾಣ್ತಾ ಇದೆಯಾ, ಅಥವಾ ಬೈ ಮಿಸ್ ಆಗಿ ಏನಾದರೂ ಕಂಟ್ರೋಲ್ ತಪ್ಪದೇ ಹಾಗೆ ಬಂದ್ರ, ಆ ಒಂದು ವಿಚಾರವನ್ನೇ ಈಗ ನಾಗರಿಕ ವಿಮಾನಯಾನ ಈಗ ಒಂದಿಷ್ಟು ತನಿಖೆಗೆ ಈಗ ಮುಂದಾಗ್ತಾ ಇದೆ.